ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಶರ್ಟ್ ಅನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ಈ ಮೆಜರ್ಮೆಂಟ್ಗೆ ಇದು ಒಂದ್ ಮೀಟರ್ ಬಟ್ಟೆ ಇದೆ ಸ್ನೇಹಿತರೆ. ಇದು ನೋಡಿ, ಬಟ್ಟೆನ ಕಡಿಮೆ ಕೊಟ್ಟಿದ್ದಾರೆ, ಹುಡುಗನ ಲೆಂತ್ ಹಾಗೆ ಸೈಜ್ ಬಂದು ಜಾಸ್ತಿ ಇದೆ. ಹಾಗಾಗಿ ನೋಡಿ, ಒಂದೇ ಮೀಟರ್ ಅಲ್ಲಿ ನಾನು ಈ ಮೆಜರ್ಮೆಂಟ್ನ ಶರ್ಟ್ ಅನ್ನ ಯಾವ school uniform ಶರ್ಟ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕನ್ನ ತೋರಿಸ್ತೀನಿ. ತುಂಬಾ ಜನಕ್ಕೆ ಏನಂದ್ರೆ ನೋಡಿ, ಈ ಸೈಜು ಖಂಡಿತ ಒಂದ್ ಮೀಟರ್ ಅಲ್ಲಿ ನಾವು ಕಟ್ ಮಾಡ್ಲಿಕ್ಕೆ ಆಗಲ್ಲ, ಸ್ಟಿಚ್ ಮಾಡ್ಲಿಕ್ಕೂ ಕೂಡ ಆಗಲ್ಲ. ವಿತ್ ಶೋಲ್ಡರ್ ಆದ್ರೆ, ವಿತೌಟ್ ಶೋಲ್ಡರ್ ನಾವು ಕಟ್ ಮಾಡ್ಬೋದು, ಹಾಗೆ ಸ್ಟಿಚ್ ಕೂಡ ಮಾಡ್ಬೋದು. ನೋಡಿ, ಯಾವ ರೀತಿ ಕಟ್ ಮಾಡೋದು ಅಂತ ನಾನು ತೋರಿಸ್ತೀನಿ ಫುಲ್ ಡೀಟೇಲ್ ಈ ವಿಡಿಯೋದಲ್ಲಿ. ಕಾಲರ್ ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರು ಕಾಲರ್ನ ಯಾವ ರೀತಿ ಕಟ್ ಮಾಡೋದು ಅಂತೇಳಿ. ನೋಡಿ, ಸೈಜ್ ಅನ್ನ ನೀವು ಬೇಕಾದ್ರೆ ನೋಟ್ ಮಾಡ್ಕೊಂಬಿಡಿ. ಆ, ನೋಡಿ, ಲೆಂತ್ ಬಂದು ಇಪ್ಪತ್ತು ಇಂಚ್ ಇದೆ, ಚೆಸ್ಟ್ ಬಂದು ಇಪ್ಪತ್ತಾರು ಇದೆ, ಹಾಗೆ ಶೋಲ್ಡರ್ ಬಂದು ಹನ್ನೆರಡು ಇಂಚು, ಕಾಲರ್ ಬಂದು ಹನ್ನೆರಡೂವರೆ ಇಂಚ್ ಇದೆ. ನೋಡಿ, ಫುಲ್ ಫಿಟ್ಟಿಂಗ್ ಕಾಲರ್ ಅನ್ನ ಮೆಜರ್ಮೆಂಟ್ ತಗೋಬೇಕು. ಸ್ಲೀವ್ ಬಂದು ಆರೂವರೆ, ಹಾಗೆ ಫಿಟ್ಟಿಂಗ್ ಬಂದು ಹತ್ತು ಇಂಚು. ಇಷ್ಟು ನಾವು ಈ ಮೆಜರ್ಮೆಂಟ್ ಅನ್ನ ಒಂದೇ ಮೀಟರ್ ಬಟ್ಟೆಯಲ್ಲಿ ಕಟ್ ಮಾಡಿ ಇವತ್ತು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ನೋಡಿ, ನನ್ನ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋ ಮಾತ್ರ ಮರಿಬೇಡಿ. ನೋಡಿ, ಇದು ಒಂದ್ ಮೀಟರ್ ಬಟ್ಟೆ ಇದೆ, ತೋರಿಸ್ತಾ ಇದ್ದೀನಿ ನಿಮಗೆ. ಡಬಲ್ ಫೋಲ್ಡ್ ಹಾಕೊಂಡಿದ್ದೀನಿ. ಒಂದ್ ಮೀಟರ್ ಒಂದ್ ಸ್ವಲ್ಪ ಜಾಸ್ತಿ ಇದೆ, ಒಂದ್ ಎರಡು ಇಂಚ್ ಅಷ್ಟೇ. ನೋಡಿ, ನಾನು ಮೊದಲಿಗೆ ಬಂದು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂತ ಇದ್ದೀನಿ. ನಾವು ಬಟ್ಟೆ ಕಡಿಮೆ ಇದ್ದಾಗ ಯಾವ ರೀತಿ ಕಟ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ತೀನಿ. ಮೊದಲಿಗೆ ನೋಡಿ, ಇಲ್ಲಿ ನಾವು ಇಲ್ಲಿ ಉಕ್ಸ್ ಗುಂಡಿ ಪಟ್ಟಿಗೋಸ್ಕರ ಏನ್ ಬಿಡ್ತೀವಿ ಅದನ್ನ ಒಂದ್ ಇಂಚ್ ಮಾತ್ರ ಬಿಟ್ಕೊಳ್ಳಿ. ನೋಡಿ, ಸಾಧ್ಯವಾದ್ರೆ ಒಂದ್ ಇಂಚ್ ಬಿಟ್ಕೊಳ್ಳಿ, ಇದನ್ನ ಜಾಸ್ತಿ ಬಿಟ್ಕೋಬೇಡಿ. ನೋಡಿ, ಇದನ್ನ ನಾನು ಒಂದ್ ಇಂಚನ್ನ ಬಿಟ್ಕೊಂತ ಇದ್ದೀನಿ. ಓಕೆ, ಹಾಗೆ ಕೆಳಗಡೆಗೆ ನೋಡಿ, ಇದು ಕ್ರಾಸ್ ಇಲ್ಲ, ಸ್ಟ್ರೈಟ್ ಮಾಡ್ಕೊಳ್ಳೋಣ. ಕ್ರಾಸ್ ಇದೆ, ಸ್ಟ್ರೈಟ್ ಮಾಡ್ಕೊಳ್ಳೋಣ. ಇವಾಗ ಬಂದು ಟೋಟಲ್ ನೋಡಿ, ಲೆಂತ್ ಬಂದು ಎಷ್ಟಿದೆ, ಇಪ್ಪತ್ತಿದೆ. ಇಪ್ಪತ್ತಕ್ಕೆ ನಾವು ಒಂದ್ ಇಂಚು ಕೆಳಗಡೆ ಫೋಲ್ಡ್ ಮಾಡ್ಕೊಳ್ಳೋಣ. ಹಾಗಾಗಿ ಒಂದು ಅಲ್ಲಿಗೆ ಮೇಲ್ಗಡೆ ಹಾಫ್ ಇಂಚು, ಅಂದ್ರೆ ಟೋಟಲ್ ಬಂದು ನಾವು ಒಂದೂವರೆ ಇಂಚನ್ನ ಆಡ್ ಮಾಡಿದ್ರೆ ಸಾಕು ಎಕ್ಸ್ಟ್ರಾ. ಅಲ್ಲಿಗೆ ಇಪ್ಪತ್ತು ಒಂದೂವರೆ ಇಂಚ್ ಮಾರ್ಕ್ ಮಾಡ್ಕೊಂತೀನಿ. ನಾನು ಮಾಮೂಲಿ ಎರಡು ಇಂಚ್ ಇಡ್ತೀನಿ, ಇದು ಕಡಿಮೆ ಇದೆ ಬಟ್ಟೆ, ನಾವು ಇದ್ದಿದ್ರಲ್ಲೇ ಅಡ್ಜಸ್ಟ್ ಮಾಡ್ಬೇಕಂದ್ರೆ ಈ ರೀತಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇಪ್ಪತ್ತು ಒಂದೂವರೆ ಇಂಚ್ ಅಂದ್ರೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ. ನೀವು ಬೇರೆ ನಮ್ಮ ಹಿಂದೆಲ್ಲ ವಿಡಿಯೋ ನೋಡಿರ್ತಾರೆ, ಎರಡು ಇಂಚ್ ತಗೊಂಡಿರ್ತೀನಿ. ಇಪ್ಪತ್ತು ಒಂದೂವರೆ, ಒಂದೂವರೆ ಇಂಚ್ ಟೋಟಲ್ ಎಕ್ಸ್ಟ್ರಾ ತಗೊಂಡಿದ್ದೀನಿ ಲೆಂತಿಗೆ ನಾನು. ಇದು ಟೋಟಲ್ ಉದ್ದ. ನೋಡಿ, ಇಲ್ಲಿಗೆ ನಾವು ಶೋಲ್ಡರ್ ಕ್ರಾಸ್ ಅನ್ನ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಆರ್ಮೋಲ್ ಬಂದು ನಾನು ಇದಕ್ಕೆ ಐದೂವರೆ ಇಂಚ್ ಇಡ್ತೀನಿ.
ಆರ್ಮೋಲು ಐದೂವರೆ ಇಂಚ್ ಇಟ್ಟಿದ್ದೀನಿ. ನೋಡಿ, ಇದು ಶೋಲ್ಡರ್ ಕ್ರಾಸ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ, ಹಾಗೆ ಆರ್ಮೋಲ್ ಶೇಪ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇಷ್ಟು ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇವಾಗ ನಾವು ಇಲ್ಲಿ ಕೊರಳನ್ನ ಯಾವ ರೀ ಎಷ್ಟು ಮಾರ್ಕ್ ಮಾಡ್ಕೋಬೇಕಂದ್ರೆ ಇದನ್ನ ನಾವು ಒಂದು ಮುಕ್ಕಾಲು ಇಂಚ್ ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಯಾಕಂದ್ರೆ ಇದು ಪರ್ಫೆಕ್ಟ್ ಅಲ್ಲ. ಇದನ್ನ ನಂತರ ನಾವು ಕಾಲರ್ ನೋಡಿ ಇದನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ನಾನು ಒಂದು ಮುಕ್ಕಾಲು ಇಂಚ್ ಇಲ್ಲಿ ನೆಕ್ ವಿಡ್ತ್ ಅನ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಶೋಲ್ಡರ್ ಒಂದು ಎಷ್ಟಿದೆ, ಹನ್ನೆರಡು ಇಂಚು ಶೋಲ್ಡರ್ ಇದೆ. ಅಂದ್ರೆ ಹನ್ನೆರಡು ಅರ್ಧ ಬಂದು ಆರು ಆಗುತ್ತೆ, plus half inch stitching margin, total ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಇಲ್ಲಿ ಆರು ಇಂಚ್ಗೆ ಮಾರ್ಕ್ ಮಾಡ್ಕೊಂತೀನಿ, ಹಾಫ್ ಇಂಚು ಡೌನ್ ಮಾಡ್ತಾ ಇದ್ದೀನಿ. ಇದು ನಮಗೆ ಆರ್ಮೋಲ್. ನೋಡಿ, ಇವಾಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ಇಪ್ಪತ್ತಾರು ಇದೆ. ಇಪ್ಪತ್ತಾರು ನಾಲ್ಕರಿಂದ ಡಿವೈಡ್ ಮಾಡಿದಾಗ ನಮಗೆ ಆರೂವರೆ ಆರೂವರೆ ಬರುತ್ತೆ. ಆರೂವರೆಗೆ ಪ್ಲಸ್ ಒಂದು ಇಂಚು, ಒಂದೂವರೆ ಇಂಚು ಆ್ಯಡ್ ಮಾಡಿ ಅಲ್ಲಿಗೆ ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಆರೂವರೆಗೆ ಪ್ಲಸ್ ನಾನು ಒಂದೂವರೆ ಅಥವಾ ಒಂದು ಮುಕ್ಕಾಲು ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಮುಕ್ಕಾಲು ಇಂಚು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ಬರುತ್ತೆ ಇಲ್ಲ ಅಂತ ನೋಡ್ಕೊಳ್ಳಿ. ಈ ಸೈಡು ನಮಗೆ ಇಲ್ಲಿಗಂತೂ ಫ್ರಂಟ್ ಪಾರ್ಟಿಗಂತೂ ಹಾಫ್ ಇಂಚ್ ಕಡಿಮೆ ಬರ್ಬೇಕು. ಅಂದ್ರೆ ಇಲ್ಲಿ ಎಂಟು ಮುಕ್ ಇದು ಎಷ್ಟು ಬಂದಿದೆ, ಎಂಟು ಕಾಲ್ ಬಂದಿದೆ. ಅಲ್ಲಿ ನಮಗೆ ಏಳು ಮುಕ್ಕಾಲು ಬಂದ್ರೆ ಸಾಕು. ನೋಡಿ, ಇನ್ನೂ ಬರುತ್ತೆ ಬರುತ್ತೆ ಇನ್ನು ಉಳಿದಿದೆ. ಹಾಗಾಗಿ ನಾನು ಇಲ್ಲಿ ಎಂಟು ಕಾಲು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಎಂಟು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಪ್ಪತ್ತಾರು ಚೆಸ್ಟ್ ಮೆಜರ್ಮೆಂಟ್ ಇದೆ. ಕೆಳಗಡೆ ಬಂದು ಎಂಟು ಇಂಚು, ಕಾಲು ಇಂಚು ಕಡಿಮೆ ಇಟ್ಟಿದ್ದೀನಿ. ಇನ್ನು ಏನಾದರೂ ನೀವು ಕಡಿಮೆ ಮಾಡಬೇಕಂದ್ರೂ ಕೂಡ ನೀವು ಮಾಡ್ಕೋಬಹುದು, ಅದು ನಿಮ್ಮ ಚಾಯ್ಸ್. ಇದನ್ನ ಎಷ್ಟಾರ ಇಟ್ಕೋಬಹುದು. ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಮೀಟರ್ ಬಟ್ಟೆಯಲ್ಲಿ ಇದನ್ನ ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾವು ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಬೇಕಾದ್ರೆ ನೀವು ವಿತ್ ಶೋಲ್ಡರ್ ಕೂಡ ಇದನ್ನ ಕಟ್ ಮಾಡ್ಬೋದು. ನಾನು ನಿಮಗೆ ವಿತೌಟ್ ಶೋಲ್ಡರ್ ಕಟ್ ಮಾಡ್ತೀನಿ, ಚಿಕ್ಕ ಮಕ್ಕಳದಾಗಿರೋದ್ರಿಂದ. ಅಷ್ಟೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ನೀವು ಯೂನಿಫಾರ್ಮಿಗೆಲ್ಲ. ನೀವು ವಿತೌಟ್ ಶೋಲ್ಡ್ರೆ ಕಟ್ ಮಾಡಿದ್ರೆ ನಡೆಯುತ್ತೆ ಯೂನಿಫಾರ್ಮ್ ಎಲ್ಲ. ನೋಡಿ, ಇದನ್ನ ಮೊದಲಿಗೆ ನೀವು ಒಂದ್ ಎರಡು ಇಂಚು ಎಕ್ಸ್ಟ್ರಾ ತಗೋಬೇಕು. ನೋಡಿ, ಕೆಳಗಡೆಗೆ ನಾನು ಸೀದಾ ಮಾಡ್ಬಿಡ್ತೀನಿ. ನೋಡಿ, ಇಲ್ಲಿ ಎರಡು ಇಂಚು ನಾನು ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಇಲ್ಲಿ ಮೇಲ್ಗಡೆಗೆ ಶೋಲ್ಡ್ರು, ಈ ಶೋಲ್ಡರ್ ಏನ್ ಪಾಯಿಂಟ್ ಇದೆ ಇಲ್ಲಿಂದ ನಾನು ಎರಡು ಇಂಚು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇಲ್ಲಿ ಕೂಡ ಅಷ್ಟೇ ಎರಡು ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇದಕ್ಕೆ ಒಂದು ಲೈನ್ ಹಾಕೋಣ.
ಓಕೆ, ನೆಕ್ ವಿಡ್ತ್ ಬಂದು ನಾವಿಲ್ಲಿ ಒಂದು ಮುಕ್ಕಾಲು ಇಂಚ್ ಇಟ್ಟಿದ್ದೀವಿ. ಇಲ್ಲಿ ಕೂಡ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದನ್ನ ಕಟ್ ಮಾಡೋಣ. ಹಾಗೆ ಸ್ನೇಹಿತರೆ, ಇದನ್ನ ನಾವು ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟು ಹಾಫ್ ಇಂಚು ಕಡಿಮೆ ಬರಬೇಕು. ಆ ರೀತಿ ನಾವು ಫೋಲ್ಡ್ ಹಾಕೊಳ್ಳಿ. ನೋಡಿ, ಈ ತರ ಹಾಫ್ ಇಂಚು ಕಡಿಮೆ ಇದೆ ಫ್ರಂಟ್ ಪಾರ್ಟ್ಗಂತೂ ಬ್ಯಾಕ್ ಪಾರ್ಟು. ಇವಾಗ ಇದನ್ನ ನಾವು ಕಟ್ ಮಾಡೋಣ. ನೋಡಿ, ನಾವು ಇವಾಗ ಇಲ್ಲಿ ಯಾವ ರೀತಿ ಕಟ್ ಮಾಡೋದು ಅಂದ್ರೆ, ಇದನ್ನ ಇಷ್ಟು ನಾವು ಕಟ್ ಮಾಡ್ಕೊಂಡು ಇದನ್ನ ನೋಡಿ ವಾಪಸ್ ನಾವು ಈ ರೀತಿ ಇಟ್ಕೊಂಡಾಗ ನಮಗೆ ಎಕ್ಸಾಕ್ಟ್ ಆಗಿ ಮಾರ್ಕಿಂಗು ಸಿಗುತ್ತೆ. ನೋಡಿ, ಕಾಣಿಸ್ತಾ ಇದೆ. ಇದನ್ನ ಇಲ್ಲಿಗೆ ಒಂದು ನಾಚ ಕಾರಣ, ಹಾಗೆ ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ಆಗಿದೆ, ಇದನ್ನು ಕೂಡ ಕಟ್ ಮಾಡೋಣ. ನೋಡಿ, ಈ ರೀತಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಇದನ್ನ ಈ ಶೇಪಲ್ಲಿ ನಾವು ಕಟ್ ಮಾಡ್ಕೋಬೇಕು. ಇದು ಬ್ಯಾಕ್ ಶೇಪನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಬ್ಯಾಕ್ ಕೂಡ ಕಟ್ ಮಾಡಿದೀವಿ. ನಿಮಗೆ ಇದು ಉಳಿಯುತ್ತೆ. ನಿಮ್ಗೆ ಏನಂದ್ರೆ ಬಟ್ಟೆ ಕಡಿಮೆ ಇದ್ದಾಗ ನೀವು ಈ ರೀತಿ ವಿತೌಟ್ ಶೋಲ್ಡರ್ನ ನೀವು ಬೇಕಾದ್ರೆ ಸ್ಟಿಚ್ ಅನ್ನ ಮಾಡ್ಕೋಬಹುದು, ಕಟ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಒಂದೇ ಮೀಟರ್ ಬಟ್ಟೆಯಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಸ್ಲೀವ್ ಪಟ್ಟಿ ಮಾಡ್ಲಿಕ್ಕೋಸ್ಕರ ನಾನು ಎರಡು ಇಂಚ್ ಬಿಡ್ತಾ ಇದ್ದೀನಿ. ಹಾಗೆ ಸ್ಲೀವ್ ಲೆಂತ್ ಒಂದು ಎಷ್ಟಿದೆ, ಆರೂವರೆ ಇಂಚ್ ಇದೆ. ಆರೂವರೆ ಇಂಚು ಸ್ಲೀವ್ ಲೆಂತ್ ಅನ್ನ ಅಲ್ಲಿಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ಕ್ಯಾಪ್ ಹೈಟ್ ಬಂದು ನಾನು ಇದು ಎರಡು ಮುಕ್ಕಾಲು ಇಂಚ್ ಇಡ್ತಾ ಇದ್ದೀನಿ. ಆರ್ಮೋಲ್ ಬಂದು ಆರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತೀನಿ. ಹನ್ನೆರಡು ಇಂಚು ಇಲ್ಲಿ ಲೂಸ್ ಬೇಕು ಸ್ಲೀವ್ದು, ಹಾಫ್ ಇಂಚು ಎಕ್ಸ್ಟ್ರಾ ಮಾರ್ಜಿನ್. ಓಕೆ, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ ಈ ರೀತಿ. ಹಾಗೆ ಫಿಟ್ಟಿಂಗ್ ಬಂದು ಹತ್ತು ಇಂಚು, ಹತ್ತರ ಅರ್ಧ ಬಂದು ಐದಾಗುತ್ತೆ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ನಾವು ಈ ರೀತಿ ಸ್ಲೀವನ್ನು ಮಾರ್ಕಿಂಗ್ ಮಾಡ್ಕೋಬೇಕು.
ಹಾಗೆ ಇಲ್ಲಿಗೆ ಒಂದು ನ್ಯಾಚ್ ಹಾಕೋಣ. ಹಾಗೆ ಇದರಲ್ಲಿ ಎರಡು ಪೀಸ್ ಮಾತ್ರ ನಾವು ಫ್ರಂಟ್ ಶೇಪನ್ನು ತೆಗಿಬೇಕು ಸ್ಲೀವ್ದು. ನೋಡಿ, ನಾವು ಸ್ಲೀವ್ ಕೂಡ ಇವಾಗ ಕಟ್ ಮಾಡಿದ್ವಿ. ಇವಾಗ ಬಂದು ಕಾಲರ್ ಅನ್ನ ಕಟ್ ಮಾಡೋಣ ಸ್ನೇಹಿತರೆ. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಆಲ್ರೆಡಿ ನೀವು ಮೆಜರ್ಮೆಂಟ್ ಅನ್ನ ತೋರಿಸಿರ್ತೀನಿ. ಕಾಲರ್ ಬಂದು ಹನ್ನೆರಡೂವರೆ ಇಂಚು ನಮಗೆ ಫಿಟ್ಟಿಂಗ್ ಬೇಕು. ಹನ್ನೆರಡೂವರೆ ಅರ್ಧ ಬಂದು ನಾನು ಕಾಲ್ ನೋಡಿ ಕಾಲರ್ ಕಟ್ ಮಾಡ್ಲಿಕ್ಕೆ ನಾನು ಪೇಪರ್ ಕ್ಯಾನ್ವಾಸ್ ಅನ್ನ ತಗೊಂಡಿದ್ದೀನಿ. ಬೇಕಾದ್ರೆ ನೀವು ಹಾರ್ಡ್ ಕ್ಯಾನ್ವಾಸ್ ಕೂಡ ನೀವು ಯೂಸ್ ಮಾಡ್ಬೋದು. ನೋಡಿ, ಈ ತರ ಸಿಗುತ್ತಲ್ಲ, ನಾವೆಲ್ಲ ಶರ್ಟಿಗೆಲ್ಲ ಇದನ್ನೇ ಯೂಸ್ ಮಾಡ್ತೀವಿ. ಬಟ್ ಇದು school uniform ಆಗಿರೋದ್ರಿಂದ ನಾನು ಇದರಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಇದನ್ನೇ ಯೂಸ್ ಮಾಡೋದು ಸ್ಕೂಲ್ ಯೂನಿಫಾರ್ಮಿಗೆಲ್ಲ. ನೋಡಿ, ಇಲ್ಲಿ ಒಂದು ಲೈ ಇಲ್ಲಿ ಒಂದೂವರೆ ಇಂಚಿನಷ್ಟು ಬಿಟ್ಟು ಒಂದು ಲೈನ್ ಹಾಕೊಂಬಿಡಿ. ಇಂಚಿನಷ್ಟಿಗೆ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಮ್ದು ಕಾಲರ್ ಸೈಜ್ ಎಷ್ಟಿದೆ, ಹನ್ನೆರಡೂವರೆ ಇದೆ. ಹನ್ನೆರಡೂವರೆ ಅರ್ಧ ಬಂದು ಆರು ಕಾಲಾಗುತ್ತೆ. ಆರು ಕಾಲಿಗೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಆರು ಕಾಲು ಇಂಚಿದೆ. ಕರೆಕ್ಟಾಗಿ ಫಿಟ್ಟಿಂಗ್ ಬಂದು ನಮಗೆ ಆರು ಕಾಲು ರೆಡಿ ಬೇಕು. ಆರು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದನ್ನ ನಾವು ಶರ್ಟ್ ನಿಮಗೆ ನಾವು ಶರ್ಟಿಗೆಲ್ಲ ಕಟ್ ಮಾಡ್ತೀವಲ್ಲ, ಆ ಮೆಥಡ್ ಅಲ್ಲಿ ಕಟ್ ಮಾಡ್ತಲ್ಲ, ಒಂದು ಅಂದಾಜು ನಿಮಗೆ ಕಾಲರ್ ಬೇಕು, ಆ ರೀತಿ ನಾನು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿಂದ ಮುಕ್ಕಾಲು ಇಂಚು ನಾವು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು ಇಲ್ಲಿ ಈ ತರ. ಹಾಗೆ ಇದನ್ನ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು ಇದಕ್ಕೆ. ನೋಡಿ, ಈ ರೀತಿ ಸ್ಕೇಲ್ ಇಲ್ಲ ಅಂದ್ರೂ ಕೂಡ ನೀವು ಕೈಯಲ್ಲೇ ಮಾಡ್ಕೋಬಹುದು. ನೋಡಿ, ಈ ರೀತಿ ನಾವು ಇದನ್ನ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಬಂದು ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಸ್ಕೇಲ್ ಈ ರೀತಿ ಇಟ್ಟು ನಾವು ಇಲ್ಲಿ ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಇದು ಕಾಲರು ಮೇಲಿಂದ ಆಪ್ಷನಲ್ಲು, ನೀವು ಯಾವ ರೀತಿ ಬೇಕಾದ್ರೂ ಕೊಟ್ಕೋಬಹುದು. ದೊಡ್ಡ ಮಾಡ್ಬೋದು, ಜಾಸ್ತಿ ಸಣ್ಣ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಕೋಬಹುದು. ನೋಡಿ, ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನ ಪ್ರೆಸ್ಸಿಂಗ್ ಮಾಡ್ಕೊಂಡು ನೀವು ಬೇಕಾದ್ರೆ ಸ್ಟಿಚ್ ಅನ್ನ ಮಾಡ್ಬೋದು, ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಕೂಡ ಸ್ಟಿಚ್ ಮಾಡ್ಬೋದು. ಇದನ್ನ ಸಿಂಗಲ್ ಪೀಸ್ ಆಗಿ ನೀವು ಸ್ಟಿಚ್ ಮಾಡ್ಕೊಳ್ಳಿ. ನಿಮಗೆ ಸಿಂಗಲ್ ಸ್ಟಿಚ್ ಇದಾದ್ರೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈ ರೀತಿ ಕಾಲರು ಬರುತ್ತೆ ನೋಡಿ.
ಈ ಥರ ನಮಗೆ ಕಾಲರು ರೆಡಿ ಆಗುತ್ತೆ. ಇದು ತು- ಇದು ಬಿಗ್ನರ್ಸ್ಗೋಸ್ಕರ ನಾನು ಇಷ್ಟು ಸಿಂಪಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಶರ್ಟು ಕಾಲರ್ ಕಟ್ ಮಾಡ್ತೀವಿ ಅಂದ್ರೆ ಅದು ಪರ್ಫೆಕ್ಟ್ ಮೆಥಡ್ ಅಲ್ಲಿ ನಾವು ಕಟ್ ಮಾಡ್ಕೋಬೇಕು, ಅದು ಬೇರೆ ರೀತಿ ಇರುತ್ತೆ. ಬಟ್ ಇದು ನೀವು ಸಿಂಗಲ್ ಪೀಸಲ್ಲಿ ನೀವು ಸ್ಕೂಲ್ ಯೂನಿಫಾರ್ಮ್ಗೆ ಈ ರೀತಿ ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಬೋದು. ನೋಡಿ, ಈ ರೀತಿ- ಈ ರೀತಿ ಬರುತ್ತೆ. ಬೇಕಾದ್ರೆ ಇದನ್ನ ಜಾಸ್ತಿ ಇದೆ, ಇದು ಬೇಕಾದ್ರೆ ಕಡಿಮೆ ಮಾಡ್ಕೋಬಹುದು, ಎಷ್ಟಾದ್ರೂ ಮಾಡ್ಕೋಬಹುದು, ಅದು ನಿಮ್ಮ ಆಪ್ಷನಲ್. ನೀವು ಸ್ಟಿಚ್ ಬಿಟ್ಕೋಬೇಕಾದ್ರೆ ಇದರಲ್ಲಿ ಒಂದು ಕಾಲು ಇಂಚು ನಾನು ಸ್ಟಿಚ್ ಬಿಟ್ಕೊಂತೀನಿ, ಹಾಗಾಗಿ ಜಾಸ್ತಿ ಬಿಟ್ಟಿದ್ದೀನಿ. ನೀವು ಕಡಿಮೆ ಬೇಕಂದ್ರೆ ಇದನ್ನ ಕಡಿಮೆ ಬಿಟ್ಕೋಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ ವಿಡಿಯೋ ನೋಡಿದ್ದಕ್ಕೆ.